ಈಗಾಗಲೇ ಕನ್ನಡಪರ ಸಂಘಟನೆಗಳು ಇಂದು ಅಂದರೆ ಮಾರ್ಚ್ 22ರಂದು ಕರ್ನಾಟಕ ಬಂದ್ಗೆ ಕರೆ ನೀಡಿವೆ. ಇದಕ್ಕೆ ರಾಜ್ಯದ ವಿವಿಧ ಸಂಘಟನೆಗಳು, ಅಸೋಸಿಯೇಷನ್ಗಳು ಬೆಂಬಲ ಘೋಷಿಸಿದ್ದು, ಜನಸಾಮಾನ್ಯರ ಜೀವನದ ಮೇಲೆ ಬಂದ್ ಪರಿಣಾಮ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾದರೆ ಇಂದು ಬಂದ್ ವೇಳೆ ಯಾವ್ಯಾವ ಸೇವೆಗಳು ಲಭ್ಯವಿರುತ್ತೆ, ಯಾವ್ಯಾವ ಸೇವೆಗಳು ಸ್ಥಗಿತಗೊಳ್ಳುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಈ ಬಂದ್ಗೆ ಕಾರಣ ಏನು, ಯಾರ್ಯಾರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಆ್ಯಂಡ್ ಈ ಬಂದ್ನ ಪ್ರತಿಫಲ ಏನಾಗುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಫೆಬ್ರವರಿ 21ರಂದು ಬೆಳಗಾವಿಯ ಸೂಲೆಬಾವಿ ಬಾಳೆಕುಂದಿ ಬಳಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಸದಸ್ಯರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಂದರೆ KSRTC bus ನಿರ್ವಾಹಕನ ಮೇಲೆ ಹಲ್ಲೆ ನಡೆಸಿದ್ದರು. ಈ ಘಟನೆಗೆ ಪ್ರತಿಯಾಗಿ ಕನ್ನಡಪರ ಸಂಘಟನೆಗಳು ಬಂದ್ಗೆ ಕರೆ ನೀಡಿವೆ. ಕನ್ನಡಪರ ಬೇಡಿಕೆಗಳ ಈಡೇರಿಕೆಗೆ ಈ ಹೋರಾಟವನ್ನು ಕನ್ನಡಪರ ಸಂಘಟನೆಗಳು ಮುನ್ನಡೆಸುತ್ತಿವೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಕನ್ನಡ ಒಕ್ಕೂಟ ಈ ಬಂದ್ಗೆ ಕರೆ ನೀಡಿದೆ. ಇದೆಲ್ಲದರೊಂದಿಗೆ ಬೆಂಗಳೂರಿನ ಪ್ರಮುಖ ವ್ಯಾಪಾರಿ ಸಂಘಟನೆಗಳು, ಚಾಲಕರು, ಕೆಲವೆಡೆ ಉದ್ಯಮ ಸಂಸ್ಥೆಗಳು ಬೆಂಬಲ ವ್ಯಕ್ತಪಡಿಸಿವೆ. ಇದರಿಂದಾಗಿ ಪ್ರಮುಖ ವಾಣಿಜ್ಯ ಕೇಂದ್ರಗಳು ಬಂದ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ.
ಯಾವ್ಯಾವ ಸೌಲಭ್ಯಗಳು
ಲಭ್ಯವಿರುತ್ತೆ ಹಾಗೆ ಯಾವ್ಯಾವ ಬಂದ್ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಬಸ್ ಸಂಚಾರ BMTC ಮತ್ತು KSRTC ಸಹಜವಾದ ಸ್ಥಿತಿಯಲ್ಲಿಯೇ ಕೆಲಸ ಮಾಡಲಿದೆ. ಬಸ್ ಸಂಚಾರಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ಮೆಟ್ರೋ ಸೇವೆ ಯಥಾರ್ಥ ಸ್ಥಿತಿಯಲ್ಲಿ ನಡೆಯುತ್ತೆ. ಆದರೆ ಓಲಾ ಟ್ಯಾಕ್ಸಿ ಸೇವೆ, ಓಲಾ ಮತ್ತು ಊಬರ್ ಸೇರಿದಂತೆ ಆಟೋ ಟ್ಯಾಕ್ಸಿಗಳು ಕಾರ್ಯನಿರ್ವಹಿಸುವ ಸಾಧ್ಯತೆ ತುಂಬ ಕಡಿಮೆ ಇದೆ. ಶಾಲಾ ಕಾಲೇಜುಗಳನ್ನು ನೋಡೋದಾದರೆ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ಪರೀಕ್ಷೆಗಳ ಸಮಯವಾಗಿದ್ದರಿಂದ ಯಾವುದೇ ರೀತಿಯ ರಜೆ ಘೋಷಣೆ ಆಗಿಲ್ಲ. ಅಂಗಡಿ ಮುಂಗಟ್ಟುಗಳು ಮತ್ತು ವ್ಯಾಪಾರಸ್ಥರು ನೋಡೋದಾದರೆ Chickpet, SP road, avenue road ಮೊದಲಾದ ವ್ಯಾಪಾರಿ ಕೇಂದ್ರಗಳಲ್ಲಿ ಬಂದಾಗುವ ಸಾಧ್ಯತೆ ಹೆಚ್ಚಾಗಿದೆ. APMC market ಸಹ ಬಂದಾಗಲಿದೆ. ಕೆಲವು ಅಂಗಡಿಗಳು ಮುಚ್ಚಬಹುದು, ಆದರೆ ಕೆಲವು ಕಿರಾಣಿ ಅಂಗಡಿಗಳು ಮತ್ತು ಮೆಡಿಕಲ್ ಶಾಪ್ಗಳು ತೆರೆಯಬಹುದಾಗಿದೆ. ಆಸ್ಪತ್ರೆ ಮತ್ತು ತುರ್ತು ಸೇವೆಗಳನ್ನು ನೋಡೋದಾದರೆ ಎಲ್ಲ ಆಸ್ಪತ್ರೆಗಳು, ಮೆಡಿಕಲ್ ಸ್ಟೋರ್, ಆಂಬ್ಯುಲೆನ್ಸ್ ಸೇವೆಗಳು ಎಂದಿನಂತೆ ಲಭ್ಯವಿರುತ್ತವೆ. ಮಲ್ಟಿಪ್ಲೆಕ್ಸ್, ಮಾಲ್ ಮತ್ತು ಹೋಟೆಲ್ಗಳು ನೋಡೋದಾದರೆ ಹೋಟೆಲ್ಗಳು ನೈತಿಕ ಬೆಂಬಲ ನೀಡಿದ್ದರೂ ಕಾರ್ಯನಿರ್ವಹಿಸುತ್ತಿವೆ. ಕೆಲವು ಸಿನಿಮಾ ಹಾಲ್ಗಳು ಶೋ ಸ್ಥಗಿತಗೊಳಿಸಬಹುದು. ಹಾಗೆಯೇ ಮಾಲ್ಗಳು ತೆರೆದಿರಬಹುದು, ಆದರೆ ಗ್ರಾಹಕರ ಸಂಖ್ಯೆ ತುಂಬ ಕಡಿಮೆ ಇರುವ ಸಾಧ್ಯತೆ ಇದೆ. ಬೆಂಗಳೂರು ಭಾಗಶಃ ಬಂದ್ ಆಗಲಿದೆ. ಬೆಂಗಳೂರು ನಗರದಲ್ಲಿ Majestic, Chickpet, SP road, KR market, Rajajinagar, avenue road, Gandhinagar, Jayanagar, Basavanagudi ಮುಂತಾದ ವ್ಯಾಪಾರ ಕೇಂದ್ರಗಳು ಬಂದ್ ಆಗುವ ಸಾಧ್ಯತೆ ಇದೆ. ಈ ಭಾಗಗಳಲ್ಲಿ ವ್ಯಾಪಾರ ಸ್ಥಗಿತಗೊಂಡರೆ ಬಂದ್ ಯಶಸ್ವಿ ಎಂದು ಪರಿಗಣಿಸಲಾಗುತ್ತದೆ. ನೀವು ಮನೆಯಿಂದ ಹೊರಡುವ ಮುನ್ನ ಆಟೋ, ಕ್ಯಾಬ್ ಸಿಗದಿದ್ದರೂ BMTC ಬಸ್ಗೆ ಅಥವಾ ಮೆಟ್ರೋಗೆ ಲಭ್ಯವಿರುವುದರಿಂದ ಅದಕ್ಕೆ ಹೋಗಬಹುದು. ಹಾಗೆಯೇ ಅಗತ್ಯ ವಸ್ತುಗಳು ಮೊದಲೇ ಖರೀದಿಸಿ ಇಟ್ಟುಕೊಳ್ಳುವುದು ಒಳ್ಳೆಯದು. ತುರ್ತು ಹಾಗೂ ಅಗತ್ಯ ಸೇವೆಗಳ ಕುರಿತು ಯಾವುದೇ ತೊಂದರೆ ಇಲ್ಲ. ಸಮಗ್ರವಾಗಿ ಬಂದ್ ಎಷ್ಟು ಪ್ರಭಾವ ಬೀರುತ್ತದೆ ಅಂತ ನೋಡೋದಾದರೆ, ಕನ್ನಡ ಪರ ಸಂಘಟನೆಗಳು, ಕೆಲವು ವ್ಯಾಪಾರಿ ಸಂಘಗಳು, ಕೆಲವು ಹೋಟೆಲುಗಳು ಎಲ್ಲರೂ ಬೆಂಬಲ ಸೂಚಿಸ್ತಾ ಇದ್ದಾರೆ. ಆದರೆ BMTC, KSRTC, metro, medical service, ಶಾಲೆಗಳು, ಹೋಟೆಲ್ಗಳು ಯಾವುದೇ ರೀತಿಯ ಬೆಂಬಲ ಸೂಚಿಸ್ತಾ ಇಲ್ಲ. ಇಂದು ಕರ್ನಾಟಕದ ಬಂದ್ ಹೇಗೆ ನಡೆಯಲಿದೆ ಎಂದು ನೋಡಬೇಕಾಗಿದೆ. ಜನಸಾಮಾನ್ಯರ ಪಾಡು ಪರಿಗಣಿಸಿ ಯಾವುದೇ ಅವಾಂತರಗಳು ನಡೆಯದಂತೆ ಸರ್ಕಾರ ಸೂಕ್ತ ಭದ್ರತೆಯನ್ನು ಒದಗಿಸಬೇಕಾಗುತ್ತದೆ. ನಿಮ್ಮ ಸುತ್ತಮುತ್ತಲಿನ ಬಂದ್ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.